ಕೇರಳದ ಸಂಸದರೊಬ್ಬರು ಇವತ್ತು ಗೃಹ ಸಚಿವರಿಗೆ ಮುಟ್ಟಿಸುವಂತಹ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಎರಡು ಸಾವಿರದ ಹನ್ನೆರಡರಲ್ಲಿ ಸೌಜನ್ಯ ಪ್ರಕರಣ. ಈ ಒಂದು ಸೌಜನ್ಯ ಪ್ರಕರಣ ಹಲವು ತಿರುವುಗಳಿಗೆ ಕಾರಣವಾಗಿತ್ತು. ಮಾತ್ರವಲ್ಲ, ನಿರಂತರವಾಗಿ ಹದಿನೈದು ವರ್ಷಗಳಿಂದ ಧರ್ಮಸ್ಥಳವನ್ನು ಮತ್ತು ಅಲ್ಲಿನ ಅಧಿಕಾರಿಗಳನ್ನು, ಆ ಒಂದು ಸಂಸ್ಥೆಯನ್ನು ಬೇಟೆಯಾಡ್ತಾ ಬಂದಿರುವಂತಹ ಒಂದು ಪ್ರಕರಣ ಅಂದರೆ ಸೌಜನ್ಯ ಪ್ರಕರಣ. ಹಿಂದೂ ಮುಸ್ಲಿಂ ಅನ್ನುವಂತಹ ವಿಚಾರಗಳು ಬಂದಂತಹ ಸಂದರ್ಭದಲ್ಲಿ ಯಾವ ನಾಯಕರೆಲ್ಲ ಕೇಂದ್ರದವರೆಗೆ ಹೋಗಿ ಬಾಗಿಲು ಮುಟ್ತಾರೋ, N I A ತನಿಖೆಯನ್ನು ಅಲ್ಲಿಂದ ಇಲ್ಲಿಯವರೆಗೆ ಹೇಳ್ಕೊಂಡು ಬರ್ತಾರೋ ಎಲ್ಲ ನಾಯಕರ ಹೆಸರುಗಳು ನಿಮಗೆ ಗೊತ್ತೇ ಇದೆ. ಸೊ ಅದರಿಂದಾಗಿ ಈ ಒಂದು ವಿಡಿಯೋದಲ್ಲಿ ಅವರ ಹೆಸರನ್ನು ಹೇಳಿ ಅವರ ವರ್ಚಸ್ಸನ್ನು ಮತ್ತೆ ಹೆಚ್ಚು ಮಾಡುವಂತಹ ಪ್ರಯತ್ನವನ್ನು ಖಂಡಿತವಾಗಿ ಮಾಡುವುದಿಲ್ಲ. ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ಧರ್ಮಸ್ಥಳ ಫೈಲ್ಸ್ ಅಥವಾ ನೇತ್ರಾವತಿ ಫೈಲ್ಸ್ ಅಥವಾ ಧರ್ಮಸ್ಥಳ ಸೀರಿಯಲ್ ಕಿಲ್ಲರ್ಸ್ ಏನಾಗ್ತಾ ಇದೆ ಪ್ರಕರಣ, ಪ್ರಕರಣದ ಅಪ್ಡೇಟ್ಗಳು ಏನೇನು, ಇವತ್ತು ಪ್ರತ್ಯೇಕವಾಗಿ ನಿನ್ನೆಯ ದಿನ ಏನೇನು ಬೆಳವಣಿಗೆಗಳು ನಡೆದಿದೆ, ರಾಜ್ಯ ಮಟ್ಟದಲ್ಲಿ ಅಥವಾ ಕೇಂದ್ರ ಮಟ್ಟದಲ್ಲಿ ಏನೆಲ್ಲ ಬೆಳವಣಿಗೆಗಳು ನಡೆದಿದೆ, ಅದರಲ್ಲಿ ಪ್ರಮುಖವಾದಂತಹ ಒಂದು ಬೆಳವಣಿಗೆಯನ್ನು ಇವತ್ತು ನಿಮ್ಮ ಮುಂದೆ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸ್ನೇಹಿತರೆ, ಈ ಒಂದು ವಿಡಿಯೋವನ್ನು ನೀವು ಮೊದಲನೇ ಬಾರಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ವಿಡಿಯೋವನ್ನು ಕಂಪ್ಲೀಟ್ ಮಾಡ್ಕೊಳ್ಳಿ. ಮಾತ್ರವಲ್ಲ, ಯಾರೆಲ್ಲ ಸಬ್ಸ್ಕ್ರೈಬರ್ ಆಗಿ ಈ ಒಂದು ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನಿಮ್ಮ ಆ ಒಂದು ಪ್ರೆಸೆಂಟೇಷನನ್ನು ನಮಗೆ ಗೊತ್ತಾಗಿಸೋಕೆ ಈ ಒಂದು ವಿಡಿಯೋಗೆ ಒಂದು ಲೈಕನ್ನು ಕೊಡಿ. ಕೇರಳದ ಸಿ ಪಿ ಎಂ ಸಂಸದರಾದಂತಹ ಸಂತೋಷ್ ಕುಮಾರ್ ಅವರು ಗೃಹ ಮಂತ್ರಿ, ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾಗೆ ಪತ್ರವನ್ನು ಬರೆದಿದ್ದಾರೆ. ಅಂದರೆ ಧರ್ಮಸ್ಥಳದಲ್ಲಿ ನಡೆದಂತಹ ನೂರಾರು ಕೊಲೆ, ಅತ್ಯಾಚಾರ ಅಥವಾ ಇನ್ನಿತರ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಸಾಕ್ಷಿದಾರ ಎನ್ನುವಂತಹ ಒಂದು ಕಾನ್ಸೆಪ್ಟ್ ಇವಾಗ ಎದ್ದು ಬಂದಿದೆ. ಸೊ ಆ ವಿಚಾರದ ಬಗ್ಗೆ ತನಿಖೆ ಮಾಡಬೇಕು, ಕೂಲಂಕುಷವಾಗಿ ತನಿಖೆ ಆಗಬೇಕು. ಏನು ಇದುವರೆಗೂ ನಡೆದಂತಹ ಆಗು ಹೋಗುಗಳಿವೆ ಅವೆಲ್ಲವೂ ನಿರ್ಲಕ್ಷ್ಯದಿಂದ, ನಿರ್ಲಕ್ಷ್ಯ ಭಾವದಿಂದ ಮುಂದೆ ಸಾಗುವಂತೆ ಕಾಣ್ತಾ ಇದೆ. ಅವೆಲ್ಲವನ್ನ ಅತ್ಯಂತ ತುರಾತುರಿಯಿಂದ ಮುನ್ನಡೆಸಬೇಕಾದಂತಹ ಅವಶ್ಯಕತೆ ಇದೆ. ಸಾಕ್ಷಿಗಳು ನಾಶವಾಗುವಂತಹ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಅದಕ್ಕೆ ಕೆಲವೊಂದು ಕಾಣದ ಕೈಗಳು ಕೈ ಜೋಡಿಸ್ತಾ ಇವೆ. ಇವೆಲ್ಲ ವಿಚಾರಗಳನ್ನು ಮುಂದಿಟ್ಟುಕೊಂಡು ಒಂದು ಪತ್ರವನ್ನು ಕೇಂದ್ರಕ್ಕೆ ತಲುಪಿಸುವಂತಹ ಒಂದು ವ್ಯವಸ್ಥೆಯನ್ನು ಸಂಸದರು ಮಾಡಿದ್ದಾರೆ. ಅಂದರೆ ನಮ್ಮ ಕರ್ನಾಟಕದಲ್ಲಿ ಯಾರು ಸಂಸದರು ಇಲ್ವಾ ಈ ಒಂದು ವಿಚಾರವನ್ನು ಮಾತಾಡೋಕ್ಕೆ ಅಂತ ಕೇಳಿದರೆ ನಾವು ಹಲವು ಹೆಸರುಗಳನ್ನು ಇಲ್ಲಿ ಬಳಸ್ಬೋದು. ಯಾಕಂತಂದರೆ ಹಲವು ವಿಚಾರಗಳು ಹಿಂದೂ ಮುಸ್ಲಿಂ ಅನ್ನುವಂತಹ ವಿಚಾರಗಳು ಬಂದಂತಹ ಸಂದರ್ಭದಲ್ಲಿ ಯಾವ ನಾಯಕರೆಲ್ಲ ಕೇಂದ್ರದವರೆಗೆ ಹೋಗಿ ಬಾಗಿಲು ಮುಟ್ತಾರೋ, N I A ತನಿಖೆಯನ್ನು ಅಲ್ಲಿಂದ ಇಲ್ಲಿಯವರೆಗೆ ಹೇಳ್ಕೊಂಡು ಬರ್ತಾರೋ ಎಲ್ಲ ನಾಯಕರ ಹೆಸರುಗಳು ನಿಮಗೆ ಗೊತ್ತೇ ಇದೆ. ಸೊ ಅದರಿಂದಾಗಿ ಈ ಒಂದು ವಿಡಿಯೋದಲ್ಲಿ ಅವರ ಹೆಸರನ್ನು ಹೇಳಿ ಅವರ ವರ್ಚಸ್ಸನ್ನು ಮತ್ತೆ ಹೆಚ್ಚು ಮಾಡುವಂತಹ ಪ್ರಯತ್ನವನ್ನು ಖಂಡಿತವಾಗಿ ಮಾಡುವುದಿಲ್ಲ. ಆ ತಪ್ಪನ್ನು ನೀವು ದಯವಿಟ್ಟು ಮಾಡಿದಿರಿ. ಯಾಕಂತಂದರೆ ಇವತ್ತು ಧರ್ಮಸ್ಥಳದಲ್ಲಿ ಕೊಲೆಯಾಗಿರುವುದು ಹಲವು ವಿಚಾರಗಳಿರ್ಬೋದು, ಕಾಮದಲ್ಲಿರ್ಬೋದು, ಭೂಮಾಫಿಯಾ ಇರ್ಬೋದು, ಇನ್ನಿತರ ಹಲವು ವಿಚಾರಗಳಿರ್ಬೋದು. ಆದರೆ ಯಾವುದೇ ಒಂದು ಕ್ರಿಶ್ಚಿಯನ್ ಹೆಂಗ್ ಹೆಣ್ಣು ಮಗು ಅಥವಾ ಹೆಂಗಸು ಇಲ್ಲಿ ಬಲಿಯಾಗಿದ್ದನ್ನು ನಾವು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಒಂದು ಮುಸ್ಲಿಂ ಮಹಿಳೆ ಬಲಿಯಾದದ್ದನ್ನು ನಾವಿಲ್ಲಿ ಕಂಡಿಲ್ಲ. ನೂರಾರು ಪ್ರಕರಣಗಳು, ಒಂದು ಹತ್ತು ವರ್ಷದಲ್ಲಿ ನಾನ್ನೂರ ಅರವತ್ತ ಎರಡು ಪ್ರಕರಣಗಳು ದಾಖಲಾದಂಥವು, ದಾಖಲಾಗದೇ ಇರುವಂತಹ ಇನ್ನೂ ಹತ್ತು ಹಲವು ಪ್ರಕರಣಗಳಿರ್ಬೋದು. ಆದರೆ ಇಲ್ಲಿ ನೂರಕ್ಕಿಂತಲೂ ಹೆಚ್ಚು ಶವ ಶರೀರಗಳನ್ನು, ಅದು ಹನ್ನೆರಡು ವರ್ಷದ ಬಾಲಕಿಯಿಂದ ಹಿಡಿದು ಹದಿನೇಳು ವರ್ಷ, ಇಪ್ಪತ್ತೆರಡು ವರ್ಷ, ಇಪ್ಪತ್ನಾಲ್ಕು ವರ್ಷ, ಐವತ್ತೈದು ವರ್ಷ, ಅರುವತ್ತು ವರ್ಷ, ಎಪ್ಪತ್ತು ವರ್ಷದ ಒಳಗಿನ ಮಹಿಳೆಯರನ್ನು ಸ ಸಮೇತ ಹೂತು ಹಾಕಿದ್ದೇನೆ. ಬಾಲಕಿಯರ ಶರೀರಗಳು ಅರ್ಧಂಬರ್ಧ ಶಾಲಾ ಸಮವಸ್ತ್ರಗಳಿಂದ ಕೂಡಿತ್ತು. ಇವೆಲ್ಲ ವಿಚಾರಗಳನ್ನು, ಭಯಾನಕ ಸುದ್ದಿಗಳನ್ನು ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ಮುಖಾಂತರ ನ್ಯಾಯಾಧೀಶರ ಮುಂದೆ ಬಿಚ್ಚಿಟ್ಟಿದ್ದಂತಹ ಒಂದು ಸಾಕ್ಷಿದಾರ ಭೀಮ. ಸೊ ಆ ಒಂದು ಭೀಮನ ಕತೆ ಸಾ ದೂತಾ ಸಮೀರ್ ಅವರು ಆ ಒಂದು ವಿಡಿಯೋದಲ್ಲಿ ವಿವರಣೆಯನ್ನು ಕೊಟ್ಟಿದ್ದರು. ಆ ಒಂದು ವಿಚಾರ ಯಾವ ರೀತಿಯಲ್ಲಿ ಅನ್ನುವಂತಹ ಒಂದು ಆ್ಯನಿಮೇಷನನ್ನು ಕೊಟ್ಟಿದ್ದರು. ಆ ಒಂದು ವಿಚಾರದ ಬಗ್ಗೆ ದೂರು ದಾಖಲಾಗಿತ್ತು. ಇವತ್ತು ಅಮಿತ್ ಶಾಗೆ ಸಂತೋಷ್ ಕುಮಾರ್, ಶಾಸ ಸಂಸದರಾದಂತಹ ಕೇರಳ ಸಿ ಪಿ ಎಂ ಸಂಸದರಾದಂತಹ ಸಂತೋಷ್ ಕುಮಾರ್ ಅವರು ನೀಡಿದಂತಹ ಪತ್ರ, ಆ ಒಂದು ಉಲ್ಲೇಖ ಯಾವ ರೀತಿಯಲ್ಲಿ ಇದೆ. ಧರ್ಮಸ್ಥಳ ದೂರು, ಗೃಹ ಸಚಿವ ಅಮಿತ್ ಶಾಗೆ ಪತ್ರ ಬರೆದ ರಾಜ್ಯಸಭೆ ಸಂಸದ ಸಂತೋಷ್ ಕುಮಾರ್ ಪಿ ಅವರ ಪತ್ರದಲ್ಲಿ ಏನಿತ್ತು ಅನ್ನೋದನ್ನು ಇವತ್ತು ನಾವು ಕೂಲಂಕುಷವಾಗಿ ಒಂದು ಪರಿಶೀಲನೆ ಮಾಡಿಕೊಂಡು ಬರೋಣ. ಧರ್ಮಸ್ಥಳ ದೂರು ವಿಚಾರ ಈಗ ರಾಷ್ಟ್ರ ಮಟ್ಟದಲ್ಲಿ ಗಮನ ಸೆಳೀತಾ ಇದೆ. ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳಿಂದ ಹಿಡಿದು ಪ್ರತಿಪಕ್ಷದ ಪ್ರಮುಖ ನಾಯಕ ರಾಹುಲ್ ಗಾಂಧಿ ಅವರವರೆಗೆ ಅವರವರೆಗೆ ಕೂಡ ಮತ್ತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಕಡೆಗೂ ಈ ಒಂದು ಉನ್ನತ ಅಧಿಕಾರ ಕೇಂದ್ರಗಳನ್ನು ಈ ಒಂದು ವಿಚಾರ ತಲುಪ್ತಾ ಇದೆ. ಸರಣಿ ಅಪರಾಧಗಳು ಮತ್ತು ಸಾಮೂಹಿಕ ಮರೆಮಾಚುವಿಕೆ ಕುರಿತ ಆರೋಪಗಳು ದೇಶದಾದ್ಯಂತ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಈ ನಡುವೆ ರಾಜ್ಯಸಭೆಯಲ್ಲಿ ಸಿಪಿಐ ನಾಯಕರಾದಂತಹ ಸಂಸದರಾದ ಸಂತೋಷ್ ಕುಮಾರ್ ಪಿ ಅವರು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಬರೆದಿರುವ ಪತ್ರ ಪ್ರಕರಣಕ್ಕೆ ಹೊಸ ಆಯಾಮವನ್ನು ನೀಡಿದೆ. ಸಂತೋಷ್ ಕುಮಾರ್ ಪಿ ಅವರು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಜುಲೈ ಹತ್ತೊಂಬತ್ತರಂದು ಪತ್ರವನ್ನು ಬರೆದಿದ್ದಾರೆ. ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾದ ಅಕ್ರಮಗಳ ಕುರಿತು ಆರೋಪಗಳಿಗೆ ಸಂಬಂಧಿಸಿ ರಾಷ್ಟ್ರೀಯ ತನಿಖಾ ಸಂಸ್ಥೆ ಅಂದರೆ N I A ತನಿಖೆಗೆ ಅವರು ಪತ್ರದಲ್ಲಿ ಒತ್ತಾಯ ಮಾಡಿದ್ದಾರೆ. ಈ ಪತ್ರವು ಹಲವು ಗಂಭೀರ ಆರೋಪಗಳನ್ನು ಒಳಗೊಂಡಿದ್ದು, ಧರ್ಮಸ್ಥಳದಂತಹ ಪವಿತ್ರ ಸ್ಥಳದಲ್ಲಿ ನಡೆದಿದೆ ಎನ್ನಲಾದ ಅಮಾನವೀಯ ಕೃತ್ಯಗಳ ಬಗ್ಗೆ ಬೆಳಕನ್ನು ಚೆಲ್ಲುತ್ತೆ. ಅವರು ತಮ್ಮ ಪತ್ರದಲ್ಲಿ ಧರ್ಮಸ್ಥಳದ ಆಧ್ಯಾತ್ಮಿಕ ಪರಂಪರೆಯ ಬಗ್ಗೆ ಉಲ್ಲೇಖವನ್ನು ಮಾಡಿದ್ದಾರೆ. ಕೋಟ್ಯಂತರ ಭಕ್ತರ ನಂಬಿಕೆಗೆ ಪಾತ್ರವಾಗಿರುವ ಈ ಪವಿತ್ರ ಸ್ಥಳದಲ್ಲಿ ಇಂತಹ ಘಟನೆಗಳು ನಡೆದಿರುವುದು ಅತ್ಯಂತ ದುರದೃಷ್ಟಕರ ಅಂತ ಹೇಳ್ಕೊಂಡಿದ್ದಾರೆ. ದರ್ ದಶಕಗಳಿಂದ ಪ್ರತ್ಯೇಕ ಘಟನೆಗಳಂತೆ ಕಂಡುಬಂದಿರುವ ಪ್ರಕರಣಗಳು ಈಗ ವ್ಯವಸ್ಥಿತ ಅಪರಾಧಗಳ ಮಾದರಿಯಲ್ಲಿ ಸೂಚಿಸ್ತಾ ಇವೆ ಅಂತ ಅವರು ಆತಂಕವನ್ನು ಕೂಡ ವ್ಯಕ್ತಪಡಿಸಿದ್ರು.
ಮುಖ್ಯವಾಗಿ ಮಹಿಳೆಯರನ್ನ ಗುರಿಯಾಗಿಸಿಕೊಂಡು ಬಲವಂತದಿಂದ ಮೌನಗೊಳಿಸಿ ಭಯಾನಕ ನಿರ್ಭಯತೆಯಿಂದ ಮರೆಮಾಚಲಾಗಿದೆ ಎನ್ನಲಾದ ಅಪರಾಧಗಳ ಬಗ್ಗೆ ಅವರು ಹೇಳಿಕೊಂಡು ಗಮನವನ್ನು ಸೆಳೆದಿದ್ದಾರೆ. ಸಂತೋಷ್ ಕುಮಾರ್ ಅವರು ತಮ್ಮ ಪತ್ರದಲ್ಲಿ ಹಿಂದಿನ ಹಲವಾರು ಪ್ರಕರಣಗಳಲ್ಲಿ ಪ್ರಕರಣಗಳನ್ನು ಕೂಡ ಉಲ್ಲೇಖವನ್ನು ಮಾಡಿದ್ದಾರೆ. ಅವುಗಳು ಈ ವ್ಯವಸ್ಥಿತ ಅಪರಾಧಗಳ ಭಾಗವಾಗಿದೆ ಅಂತ ಅವರು ಹೇಳಿಕೊಂಡಿದ್ದಾರೆ. ಧರ್ಮಸ್ಥಳದಲ್ಲಿ ಪ್ರತ್ಯೇಕವಾಗಿ ಕೇಳಲ್ಪಟ್ಟಂತಹ ಕೆಲವು ಪ್ರಕರಣಗಳಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತ ಒಂಬತ್ತರಲ್ಲಿ ವೇದವಲ್ಲಿ ಪ್ರಕರಣ ದಾಖಲಾಗಿದ್ದರೆ, ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ ಪದ್ಮಲತಾ ಪ್ರಕರಣ ದಾಖಲಾಗಿತ್ತು. ಎರಡು ಸಾವಿರದ ಮೂರು ಮತ್ತು ನಾಲ್ಕರಲ್ಲಿ ಅನನ್ಯ ಭಟ್ ಅವರ ಪ್ರಕರಣ, ಎರಡು ಸಾವಿರದ ಹನ್ನೆರಡರಲ್ಲಿ ನಾರಾಯಣ ಮತ್ತು ಯಮುನಾ ಸಹೋದರ ಸಹೋದರಿ ಕೊಲೆ ಪ್ರಕರಣ, ಅದೇ ಎರಡು ಸಾವಿರದ ಹನ್ನೆರಡರಲ್ಲಿ ಸೌಜನ್ಯ ಪ್ರಕರಣ. ಈ ಒಂದು ಸೌಜನ್ಯ ಪ್ರಕರಣ ಹಲವು ತಿರುವುಗಳಿಗೆ ಕಾರಣವಾಗಿತ್ತು. ಮಾತ್ರವಲ್ಲ, ನಿರಂತರವಾಗಿ ಹದಿನೈದು ವರ್ಷಗಳಿಂದ ಧರ್ಮಸ್ಥಳವನ್ನು ಮತ್ತು ಅಲ್ಲಿನ ಅಧಿಕಾರಿಗಳನ್ನು, ಆ ಒಂದು ಸಂಸ್ಥೆಯನ್ನು ಬೇಟೆಯಾಡ್ತಾ ಬಂದಿರುವಂತಹ ಒಂದು ಪ್ರಕರಣ ಅಂದರೆ ಸೌಜನ್ಯ ಪ್ರಕರಣ. ಸೊ ಈ ಒಂದು ಸೌಜನ್ಯ ಪ್ರಕರಣ ನಡೆದ ನಂತರ ಆಗಿತ್ತು ಈ ಒಂದು ಧರ್ಮಸ್ಥಳ ಎನ್ನುವಂತಹ ಆ ಒಂದು ಗ್ರಾಮವನ್ನು ಬೇಸಾಗಿ ಇಂತಹ ತನಿಖೆಗಳು ಅಥವಾ ಇಂತಹ ಹೋರಾಟಗಳು, ಇಂತಹ ವಿಚಾರಗಳು ಮುನ್ನೆಲೆಗೆ ಬರಲಿಕ್ಕೆ ಸ್ಟಾರ್ಟ್ ಆದಂಥದ್ದು. ಇನ್ನು ನಾವು ವೇದವಲ್ಲಿ ಪ್ರಕರಣವನ್ನು ನೋಡ್ತಾ ಹೋದರೆ, ಶಾಲಾ ಶಿಕ್ಷಕಿಯೊಬ್ಬರು ಬಡ್ತಿಯನ್ನು, ಅಂದರೆ ಶಾಲಾ ಶಿಕ್ಷಕಿಯೊಬ್ಬರ ಬಡ್ತಿಯನ್ನು ಕಾನೂನುಬದ್ಧವಾಗಿ ಗೆದ್ದು ಬಂದ ನಂತರ ಅವರನ್ನು ಸ್ನಾನಗೃಹದಲ್ಲಿ ಸುಟ್ಟು ಹಾಕಲಾಯಿತು. ಇದಕ್ಕೆ ಪ್ರಭಾವಿ ವ್ಯಕ್ತಿಗಳ ವಿರೋಧ ಕೂಡ ಕಾರಣ ಅಂತ ಆರೋಪ ಮಾಡಲಾಗಿತ್ತು. ಇನ್ನು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಪದ್ಮಲತಾ ಪ್ರಕರಣ, ಸ್ಥಳೀಯ ಕಮ್ಯುನಿಸ್ಟ್ ನಾಯಕರ ಪುತ್ರಿ ವಿದ್ಯಾ ವಿದ್ಯಾರ್ಥಿನಿಯಾಗಿದ್ದಂತಹ ಪದ್ಮಲತಾಳನ್ನು ಅಪಹರಿಸಲಾಗಿತ್ತು. ನಂತರ ನೇತ್ರಾವತಿ ನದಿಯಲ್ಲಿ ನಿರ್ವಸ್ತ್ರವಾಗಿ ಆಕೆಯ ಶವ ಪತ್ತೆಯಾಯಿತು. ಇದು ಆಕೆಯ ತಂದೆಯ ರಾಜಕೀಯ ನಿಲುವಿಗೆ ನೀಡಿದಂತಹ ಶಿಕ್ಷೆ ಅಂತ ಬಣ್ಣ ಬಣ್ಣಿಸಲಾಗಿತ್ತು. ಇನ್ನು ಎರಡು ಸಾವಿರದ ಮೂರು ನಾಲ್ಕರಲ್ಲಿ ಅನನ್ಯ ಭಟ್ ಪ್ರಕರಣ, ವೈದ್ಯಕೀಯ ವಿದ್ಯಾರ್ಥಿನಿ ಅನನ್ಯ ಭಟ್ ಧರ್ಮಸ್ಥಳಕ್ಕೆ ಭೇಟಿ ನೀಡಿದಂತಹ ಸಂದರ್ಭದಲ್ಲಿ ಕಾಣೆಯಾಗಿದ್ಲು. ಸಿ ಬಿ ಐನಲ್ಲಿ ಸ್ಟೆನೋಗ್ರಾಫರ್ ಆಗಿದ್ದಂತಹ ಅವರ ತಾಯಿ ತನಿಖೆಗೆ ಪ್ರಯತ್ನಿಸಿದಾಗ ದೈಹಿಕವಾಗಿ ಹಲ್ಲೆಗೊಳಗಾಗಿ ಮೂರು ತಿಂಗಳ ಕಾಲ ಕೋಮಾ ಸ್ಥಿತಿಯಲ್ಲಿದ್ದರು ಅನನ್ಯ ಭಟ್ ಅವರ ತಾಯಿ. ಆ ಒಂದು ವಿಚಾರ, ಆ ವಿಚಾರಕ್ಕೆ ಸಂಬಂಧಪಟ್ಟ ಅನನ್ಯ ಭಟ್ ದಾ ತಾಯಿಯವರು ಪತ್ರಿಕಾಗೋಷ್ಠಿಯಲ್ಲಿ ಲೇಟೆಸ್ಟ್ ಆಗಿ ಒಂದು ವಿವರಣೆಯನ್ನು ಕೊಟ್ಟಿದ್ದರು. ಇನ್ನು ಎರಡು ಸಾವಿರದ ಹನ್ನೆರಡರಲ್ಲಿ ನಾರಾಯಣ ಮತ್ತು ಯಮುನಾ ಸಹೋದರ ಸಹೋದರಿ ಪ್ರಕರಣ, K S R T C bus ನಿಲ್ದಾಣದಿಂದ ಕೆಲವೇ ಮೀಟರ್ ದೂರದಲ್ಲಿ ಇವರನ್ನ ಮನೆಯಲ್ಲಿಯೇ ಬರ್ಬರವಾಗಿ ಕೊಲ್ಲಲಾಗಿತ್ತು. ತಮ್ಮ ಜಮೀನು ಖಾಲಿ ಮಾಡಲು ನಿರಾಕರಿಸಿದ್ದೇ ಇದಕ್ಕೆ ಕಾರಣ ಅಂತ ವರದಿಯಾಗಿತ್ತು. ಅವರ ಮನೆಯನ್ನು ತಕ್ಷಣವೇ ನೆಲಸಮಗೊಳಿಸಿ ಅಲ್ಲಿ ವಾಣಿಜ್ಯ ಕಟ್ಟಡ ನಿರ್ಮಾಣ ಮಾಡಲಾಗಿದೆ. ಇನ್ನು ಎರಡು ಸಾವಿರದ ಹದ್ ಹನ್ನೆರಡರಲ್ಲಿ ನಡೆದಂತಹ ಸೌಜನ್ಯ ಪ್ರಕರಣ, ಎರಡು ಸಾವಿರದ ಹನ್ನೆರಡರಲ್ಲಿ ಹದಿನೇಳು ವರ್ಷದ ಪಿ ಯು ಕಾಲೇಜು ವಿದ್ಯಾರ್ಥಿನಿ ಸೌಜನ್ಯ ಅಪಹರಣ ಮತ್ತು ಅತ್ಯಾಚಾರ ಕೊಲೆಗೀಡಾದಂತಹ ವಿಚಾರ. ಮಾನಸಿಕ ಅಸ್ವಸ್ಥ ವ್ಯಕ್ತಿಯೊಬ್ಬನನ್ನು ತಕ್ಷಣವೇ ಬಂಧಿಸಿ, ಆದರೆ ವರ್ಷಗಳ ನಂತರ ಈತ ಖುಲಾಸೆಗೊಂಡ. ಈ ಪ್ರಕರಣದ ಸಂದರ್ಭದಲ್ಲಿ ಅನೇಕ ಸಾಕ್ಷಿಗಳು ನಿಗೂಢವಾಗಿ ಸಾವನ್ನಪ್ಪಿದ್ವು. ಸಂತೋಷ್ ಕುಮಾರ್ ಅವರ ಈ ಒಂದು ಪತ್ರದಲ್ಲಿ ಈ ಇಷ್ಟೆಲ್ಲ ಮಾಹಿತಿಗಳನ್ನು, ಅಂದರೆ ಈ ಒಂದು ಹಿನ್ನೆಲೆಗಳನ್ನು ಅವರು ಒಳಪಡಿಸಿಕೊಂಡು ಅಮಿತ್ ಶಾ ಅವರಿಗೆ ಪತ್ರವನ್ನು ಬರೆದಿದ್ದಾರೆ. ಅಂದರೆ ಈ ಒಂದು ಪ್ರದೇಶದಲ್ಲಿ ಏನೆಲ್ಲ ಅನಾಚಾರಗಳು, ಅತ್ಯಾಚಾರಗಳು ನಡೀತಾ ಇದೆ, ಅದನ್ನು ಯಾವ ರೀತಿಯಲ್ಲಿ ಸಂರಕ್ಷಣೆ ಮಾಡಲಾಗ್ತಾ ಇದೆ, ಸಾಕ್ಷಿಗಳನ್ನು ಯಾವ ರೀತಿಯಲ್ಲಿ ಕೊಲ್ಲಲಾಗ್ತಾ ಇದೆ, ಹತ್ಯೆಗೈಯಲಾಗ್ತಾ ಇದೆ, ಇವೆಲ್ಲವನ್ನ ಈ ಒಂದು ಭಯಾನಕ ಸ್ಟೋರಿಯನ್ನು ಒಳ ಒಳಗೊಂಡಂತಹ ಒಂದು ಪತ್ರವು ಅಮಿತ್ ಶಾ ಅವರ ಕೈ ಸೇರಿದೆ. ಮುಂದೆ ಏನಾಗುತ್ತೆ ಅನ್ನೋದನ್ನು ನಾವಿವತ್ತು ನೋಡಬೇಕಾಗಿದೆ. ಈ ಪ್ರತ್ಯೇಕ ಪ್ರಕರಣಗಳು ದೊಡ್ಡದಾದ ಮತ್ತು ಹೆಚ್ಚು ಭಯಾನಕ ಚಿತ್ರಣದ ಭಾಗವಾಗಿದೆ ಅಂತ ಸಂಸದ ಸಂತೋಷ್ ಕುಮಾರ್ ಅವರು ಹೇಳ್ತಾರೆ. ದಶಕಗಳಿಂದ ಧರ್ಮಸ್ಥಳದ ಸುತ್ತಲಿನ ಕಾಡುಗಳಲ್ಲಿ ಪುದುವೆಟ್ಟು, ಕಲ್ಲೇರಿ, ಬೊಳಿಯಾರ್ ಮತ್ತು ಅಣ್ಣಪ್ಪ ಮತ್ತು ಗೊಮ್ಮಟ ಬೆಟ್ಟಗಳ ಹಿಂದಿನ ಬೆಟ್ಟಗಳ ಬುಡದಲ್ಲಿ ಶವಗಳು ಪತ್ತೆಯಾಗಿರುವ ಬಗ್ಗೆ ಸ್ಥಳೀಯರು ಪಿಸುಗುಟ್ಟುತ್ತಾ ಇದ್ದಾರೆ. ಇವುಗಳಲ್ಲಿ ಹಲವು ಮಹಿಳೆಯರ ಶವಗಳಾಗಿದ್ದು, ಕೆಲವು ನಿರ್ವಸ್ತ್ರವಾಗಿ, ಕೆಲವು ಸುಟ್ಟು, ಕೆಲವು ಆಸಿಡ್ ದಾಳಿಯ ಗುರುತುಗಳೊಂದಿಗೆ ಕಂಡುಬಂದಿವೆ. ಅವುಗಳಲ್ಲಿ ಹೆಚ್ಚಿನವು ಗುರುತು ಪತ್ತೆಯಾಗದ ಮತ್ತು ಯಾವುದೇ ವಾರಸುದಾರರಿಲ್ಲದ ಶವಗಳಾಗಿವೆ. ಆರ್ ಟಿ ಐ ದಾಖಲೆಗಳು ಮತ್ತು ರಹಸ್ಯ ಮಾಹಿತಿ ನೀಡುವವರ ಹೇಳಿಕೆಗಳ ಪ್ರಕಾರ ಈ ಸಣ್ಣ ಪಟ್ಟಣದಲ್ಲಿ ಸ್ಥಳೀಯ ಪೊಲೀಸರು ದಾಖಲಿಸಿರುವ ಅಸ್ವಾಭಾವಿಕ ಸಾವಿನ ವರದಿಗಳ ಸಂಖ್ಯೆ ಆತಂಕಕಾರಿಯಾಗಿದೆ. ಇದನ್ನು ಕೇವಲ ಸಂಖ್ಯಾಶಾಸ್ತ್ರೀಯ ವ್ಯತ್ಯಾಸ ಅಂತ ತಳ್ಳಿಹಾಕಲು ಸಾಧ್ಯವಿಲ್ಲ ಅಂತ ಸಂತೋಷ್ ಕುಮಾರ್ ಅವರು ಉಲ್ಲೇಖ ಮಾಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತ ಐದರ ಜುಲೈ ಮೂರರಂದು ದೇವಾಲಯದ ಮಾಜಿ ನೈರ್ಮಲ್ಯ ಕಾರ್ಯಕರ್ತನೊಬ್ಬ ಮಾಡಿರುವ ತಪ್ಪೊಪ್ಪಿಗೆ ಅತ್ಯಂತ ಆಘಾತಕಾರಿ ಅಂತ ಸಂಸದ ಈ ಒಂದು ಪತ್ರದಲ್ಲಿ ಸೇರಿಸಿಕೊಂಡಿದ್ದಾರೆ. ಪ್ರಸ್ತುತ ಸಾಕ್ಷಿ ರಕ್ಷಣೆಯಡಿಯಲ್ಲಿರುವ ಈ ವ್ಯಕ್ತಿ ಸಾವಿರದ ಒಂಬೈನೂರ ತೊಂಬತ್ತೈದು ಮತ್ತು ಎರಡು ಸಾವಿರದ ಹದಿನಾಲ್ಕರ ನಡುವೆ ಐನೂರಕ್ಕೂ ಹೆಚ್ಚು ಶವಗಳನ್ನು ಹೂಳಲು ಒತ್ತಾಯಿಸಲಾಯಿತು ಅಂತ ಆರೋಪಿಸಿದ್ದಾನೆ. ಅವುಗಳಲ್ಲಿ ಅನೇಕ ಮಹಿಳೆಯರು ಅಪ್ ಅಪ್ರಾಪ್ತ ಬಾಲಕಿಯರನ್ನು ಲೈಂಗಿಕವಾಗಿ ದೌರ್ಜನ್ಯ ಮಾಡಿ ನಂತರ ವಿಲೇವಾರಿ ಮಾಡಲು ಒತ್ತಾಯಿಸಲಾಗಿದೆ ಎನ್ನುವಂತಹ ಗಂಭೀರ ಆರೋಪ ಕೂಡ ಇದೆ. ಆತ ಸಾಮೂಹಿಕ ಸಮಾಧಿಗಳು, ಆಸಿಡ್ ಹಾಕಿ ನಿರೂಪಗೊಳಿಸುವಿಕೆ ಮತ್ತು ಗುರಿಯಾಗಿಸಿದ ಕೊಲೆಗಳನ್ನು ವಿವರಿಸಿದ್ದಾನೆ ಮತ್ತು ಹೂಳಲಾದ ಸ್ಥಳಗಳಿಗೆ ತನಿಖಾಧಿಕಾರಿಗಳನ್ನು ಕರೆದೊಯ್ಯಲು ಸಿದ್ಧನಿರುವುದಾಗಿ ಹೇಳಿದ್ದಾನೆ. ಆತನ ತಪ್ಪೊಪ್ಪಿಗೆ ವಿವರವಾಗಿದ್ದು ನಿರ್ದಿಷ್ಟವಾಗಿದೆ ಮತ್ತು ಭೌತಿಕ ಪುರಾವೆಗಳಿಂದ ಬೆಂಬಲ ಬೆಂಬಲಿತವಾಗಿದೆ ಅಂತ ಅವರು ಸಂತೋಷ್ ಕುಮಾರ್ ಅವರು ಆ ಒಂದು ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅಂದರೆ ಇಲ್ಲಿ ಕೇಂದ್ರಕ್ಕೆ ಒಂದು ಪತ್ರವನ್ನು ಬರೆಯುವಂತಹ ಸಂದರ್ಭದಲ್ಲಿ ಬರೀ ಒಂದು ಪತ್ರವನ್ನು ಬರೆದು ಸಾಕಾಗುವುದಿಲ್ಲ, ಅದರ ಹಿಂದೆ ಏನೆಲ್ಲ ಬೆಳವಣಿಗೆಗಳು ನಡೆಯಿತು, ಏನೆಲ್ಲ ಸಾಕ್ಷಿಗಳಿವೆ, ಸಾಕ್ಷಿನಾಶಗಳು ಹೇಗೆಲ್ಲ ಸಂಭವಿಸಿದೆ, ಯಾವ ರೀತಿಯಲ್ಲೆಲ್ಲ ಮುಂದಿನ ದಿನಗಳಲ್ಲಿ ಸಾಕ್ಷಿನಾಶಗಳು ಸಂಭವಿಸಲಿಕ್ಕೆ ಹೋಗುತ್ತೆ, ಎಲ್ಲವನ್ನ ಕಂಪ್ಲೀಟಾಗಿ ಬರಿಬೇಕಾಗುತ್ತೆ. ಸಾಮೂಹಿಕ ಪ್ರತಿಭಟನೆಗಳು ಮತ್ತು ವರ್ಷಗಳ ಮನವಿಗಳ ಹೊರತಾಗಿಯೂ ರಾಜ್ಯ ಸರ್ಕಾರ ವಿಶ್ವಾಸಾರ್ಹ ವಿಶೇಷ ತನಿಖಾ ತಂಡವನ್ನು ರಚಿಸಲು ವಿಫಲವಾಗಿದೆ. ಖುಲಾಸೆ ಪರಿಶೀಲನಾ ಸಮಿತಿ ಎಂದಿಗೂ ಅರ್ಥಪೂರ್ಣವಾಗಿ ಕಾರ್ಯರೂಪಕ್ಕೆ ಬಂದಿಲ್ಲ. ತಮ್ಮ ನಿಷ್ಕ್ರಿಯತೆ ಮತ್ತು ಕೆಲವೊಮ್ಮೆ ಆರೋಪಿತ ಸಹಭಾಗಿತ್ವದಿಂದ ಸಿಕ್ಕಿಬಿದ್ದಿರುವ ಸ್ಥಳೀಯ ಪೊಲೀಸರಿಗೆ ಪೊಲೀಸರಿಂದ ನ್ಯಾಯಯುತ ಮತ್ತು ಪಾರದರ್ಶಕ ಪ್ರಕ್ರಿಯೆಯನ್ನು ಖಚಿತಪಡಿಸಿಕೊಳ್ಳಲು ಸಾಧ್ಯವಿಲ್ಲ. ಇದೇ ಕಾರಣಕ್ಕಾಗಿ ಗೃಹ ಸಚಿವಾಲಯ ಸಂಪೂರ್ಣ ತನಿಖೆಯನ್ನು ತಕ್ಷಣವೇ ಎನ್ I ಎಗೆ ಹಸ್ತಾಂತರಿಸಬೇಕು ಅಂತ ಸಂತೋಷ್ ಕುಮಾರ್ ಅವರು ಒತ್ತಾಯಿಸಿದ್ದಾರೆ. ಪೂರ್ಣ ಅಧಿಕಾರ ಮತ್ತು ಸ್ಪಷ್ಟ ಆದೇಶ ಹೊಂದಿರುವ ಏಜೆನ್ಸಿ ಮಾತ್ರ ಈ ಆರೋಪಿತ ಅಪರಾಧ ಜಾಲದ ವ್ಯಾಪ್ತಿಯನ್ನು ಬಯಲಿಗೆಳೆಯಲು, ತಪ್ಪಿತಸ್ಥರನ್ನು ಗುರುತಿಸಲು ಮತ್ತು ನ್ಯಾಯ ವ್ಯವಸ್ಥೆಯ ಮೇಲಿನ ನಂಬಿಕೆಯನ್ನು ಮರುಸ್ಥಾಪಿಸಲು ಸಾಧ್ಯ ಅಂತ ಈ ಒಂದು ಪತ್ರದಲ್ಲಿ ಬರೆದಿದ್ದಾರೆ. ಪತ್ರದ ಕೊನೆಯಲ್ಲಿ ಧರ್ಮಸ್ಥಳದ ಆಧ್ಯಾತ್ಮಿಕತೆಯ ಪಾವಿತ್ರ್ಯತೆಯನ್ನು ರಕ್ಷಿಸಬೇಕು ಅಂತ ಸಂತೋಷ್ ಕುಮಾರ್ ಅವರು ಒತ್ತಿ ಒತ್ತಿ ಹೇಳಿದ್ದಾರೆ. ಈ ಪಾವಿತ್ರ್ಯತೆಯನ್ನು ಕೇವಲ ಆಚರಣೆ ಅಥವಾ ನೋಟದಲ್ಲಿ ಮಾತ್ರವಲ್ಲದೆ ಸತ್ಯ, ನ್ಯಾಯ ಮತ್ತು ಪಾರದರ್ಶಕತೆಯಲ್ಲಿಯೂ ಸಹ ರಕ್ಷಿಸಬೇಕು ಅಂತ ಒತ್ತಾಯಿಸಿದ್ದಾರೆ. ಭಾರತ ಭಾರತದಾದ್ಯಂತ ಭಕ್ತರಿಂದ ಪೂಜಿಸಲ್ಪಟ್ಟ ಪವಿತ್ರ ಪಟ್ಟಣ ಭಯ ಮತ್ತು ಅನುಮಾನ ಹೂತು ಹಾಕಿದ ಸತ್ಯಗಳಿಂದ ಆವೃತವಾಗಿರಬಾರ್ದು. ಜನರ ಪ್ರತಿನಿಧಿಗಳಾಗಿ ನಾವು ಸಂತ್ರಸ್ತರಿಗೆ ಮತ್ತು ರಾಷ್ಟ್ರಕ್ಕೆ, ಧರ್ಮಸ್ಥಳದ ಪರಂಪರೆಗೆ ಭಯ ಅಥವಾ ಪಕ್ಷಪಾತವಿಲ್ಲದೆ ಸತ್ಯವನ್ನು ಬಯಲಿಗೆಳೆಯುವುದನ್ನು ಖಚಿತಪಡಿಸಿಕೊಳ್ಳಬೇಕು. ಅದೊಂದೇ ನ್ಯಾಯ ಗೆಲ್ಲಲು ಮತ್ತು ಪಟ್ಟಣದ ದೈವಿಕ ಸ್ಫೂರ್ತಿಯನ್ನು ಕಾಪಾಡಲು ಇರುವ ಏಕೈಕ ಮಾರ್ಗ ಅಂತ ಅವರು ಈ ಒಂದು ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಈ ವಿಷಯವನ್ನು ತಕ್ಷಣ ಗಂಭೀರವಾಗಿ ಪರಿಗಣಿಸುವಂತೆ ಸಂತೋಷ್ ಕುಮಾರ್ ಗೃಹ ಸಚಿವರನ್ನು ವಿನಂತಿಸಿದ್ದಾರೆ. ಈ ಪತ್ರ ಧರ್ಮಸ್ಥಳ ಪ್ರಕರಣಕ್ಕೆ ರಾಷ್ಟ್ರೀಯ ಮಟ್ಟದಲ್ಲಿ ಇನ್ನಷ್ಟು ಮಹತ್ವ ತಂದುಕೊಟ್ಟಿದೆ. ಕೇಂದ್ರ ಸರ್ಕಾರದ ಮುಂದಿನ ನಡೆ ಕುತೂಹಲ ಮೂಡಿಸಿದೆ. ಅಂದರೆ ನಮ್ಮ ರಾಜ್ಯ ಸರ್ಕಾರದಲ್ಲಿ ಲೆಕ್ಕವಿಲ್ಲದಷ್ಟು ಸಂಸದರು ಇವತ್ತು ಇದ್ದಾರೆ. ಹಲವು ಏನು ಮಿಲಿಟರಿಯಲ್ಲಿ ಉನ್ನತ ಸ್ಥಾನದಲ್ಲಿದ್ದಂತಹ ವ್ಯಕ್ತಿಗಳು ಕೂಡ ಸಂಸದರಾಗಿ ಇದೇ ಜಿಲ್ಲೆಯಲ್ಲಿದ್ದಾರೆ. ಆದರೆ ಈ ಒಂದು ವಿಚಾರವನ್ನು ಕೇಂದ್ರಕ್ಕೆ ತಲುಪಿಸುವಲ್ಲಿ ವಿಫಲ ಆಗ್ತಾ ಇದ್ದಾರೆ. ಮಾತ್ರವಲ್ಲ, ವಿಫಲವಾಗಿಸ್ತಾ ಇದ್ದಾರೆ. ಅವರು ಯಾವುದೋ ಒಂದು ಅಡೆತಡೆಗಳನ್ನು ಇಲ್ಲಿ ಎದುರಿಸ್ತಾ ಇದ್ದಾರೆ ಅನ್ನುವಂತಹ ವಿಚಾರ ಇವತ್ತು ಬೆಳಕಿಗೆ ಬರ್ತಾ ಇದೆ. ಅಂದರೆ ಯಾರಿಗೂ ಮಾಡಲಿಕ್ಕೆ ಸಾಧ್ಯವಾಗದಂತಹ ಕೆರ ಕೆಲಸವನ್ನು ಕೇರಳದ ಸಂಸದರೊಬ್ಬರು ಇವತ್ತು ಗೃಹ ಸಚಿವರಿಗೆ ಮುಟ್ಟಿಸುವಂತಹ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಗೃಹ ಸಚಿವರು ಅಥವಾ ಇವತ್ತು ಕೇಂದ್ರ ಸರ್ಕಾರ ಯಾವ ರೀತಿಯಲ್ಲಿ ಈ ಒಂದು ತನಿಖೆಯನ್ನು ಕೈಗೆತ್ತಿಕೊಳ್ಳಲಿಕ್ಕಿದೆ ಅಥವಾ ಕೇಂದ್ರ ಸರ್ಕಾರದ ಮುಂದಿನ ನಡೆ ಯಾವ ರೀತಿಯಲ್ಲಿ ಇರಲಿಕ್ಕಿದೆ ಅನ್ನೋದು ಬಹಳಷ್ಟು ಕುತೂಹಲನ ಮೂಡಿಸ್ತಾ ಇದೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.